ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ಪಾಲಿಟಿಕ್ಸ್ ಅಲ್ಲಿ ಭರ್ಜರಿ ಬೆಳವಣಿಗೆ ಗಮನ ಸೆಳೆತಿದೆ. ಅದರಲ್ಲೂ ಕೈಪಾಳ್ಯದಲ್ಲಿ dkshivakumar ಅವರು ಕ್ಷಮೆ ಕೇಳಲ್ಲ ಅಂತ ಡಿಸೈಡ್ ಮಾಡಿಬಿಟ್ರ. RSS ಗೀತೆಯ ಸುತ್ತ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಸುತ್ತಕೊಂಡಿದ್ರು ಕೂಡ ಕ್ಷಮೆ ಕೇಳಲ್ಲ ಅನ್ನೋ ತೀರ್ಮಾನ ಮಾಡಿ ಕೂತಿದ್ದಾರ ಡಿಕೆ? ಏನ್ ಅಚ್ಚರಿ ಹಾಗಾದ್ರೆ dkshivakumar ಅವರ ಮುಂದಿನ ನಡೆ ಏನು? ಇದರ ನಡುವೆ ನೋಡಿ, ಸೋನಿಯಾ ಆಪ್ತರಿಂದಲೇ ರಿಯಾಕ್ಷನ್ ಬಂದಿರೋದು, ಹಾಗೆ ಸಿದ್ದರಾಮಯ್ಯ ಆಪ್ತರು ಕೆಂಡ ಕಾರ್ತಿರೋದು ಓಪನ್ ಆಗಿ. ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಡಿಕೆ ಮುಂದಿನ ನಡೆ ಈಗ ಕುತೂಹಲ ಕಾರಣ ಆಗಿದೆ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇತ್ತೀಚೆಗೆ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ, ಹೈಕಮಾಂಡ್ ಮಟ್ಟದಲ್ಲಿ Sonia Gandhi ಅವರಿಗೆ ಬಹಳ ಆಪ್ತರಾಗಿರುವಂತಹ B K Hariprasad ಅವರು dkshivakumar ಅವರಿಗೆ ಸರಿಯಾಗಿ ಕ್ಲಾಸ್ ತಗೊಂಡ್ಬಿಟ್ಟಿದ್ದಾರೆ. ಭರ್ಜರಿ ಬೆಳವಣಿಗೆ ಕೈಪಾಳ್ಯದಲ್ಲಿ ಅಂತ ಅದಕ್ಕೆ ಹೇಳಿದ್ದು. RSS ಗೀತೆಯನ್ನ ಹಾಡಿದ ಮೇಲೆ ಅದ್ರ ಸುತ್ತ ಏನೇನಾಗ್ತಿದೆ ಅಂತ ನೋಡ್ತಿದೀವಿ. ಬರೀ ಗೀತೆ ಹಾಡಿಲ್ಲ ಅವರು, ಎಲ್ಲಾದ್ರಲ್ಲೂ ಒಂದೊಂದು ಒಳ್ಳೇದಿರತ್ತೆ, ಕೆಲವೊಂದು ವಿಚಾರವನ್ನ ಬೇರೆ ಬೇರೆ ಕಡೆಯಿಂದ ಕಲಿಬೇಕಾಗತ್ತೆ ಎನ್ನುವ ಮೂಲಕ RSSಗೆ ಬಹುಪರಾಕು ಅಂದ್ಬಿಟ್ರು. ಇದೆಲ್ಲ ಚರ್ಚೆ ಆಗ್ತಿರೋ ಹೊತ್ತಲ್ಲಿ ಈಗ ನೋಡಿ ಹರಿಪ್ರಸಾದ್ ಅವ್ರು ಏನ್ ಹೇಳ್ತಿದ್ದಾರೆ, RSS ಈ ದೇಶದಲ್ಲಿ 3 ಸಲ ನಿಷೇಧಕ್ಕೊಳಗಾಗಿತ್ತು, ಸರ್ಕಾರ ಒಂದು ಪಕ್ಷದ ಸರ್ಕಾರ ಅಲ್ಲ, 7 ಕೋಟಿ ಜನರ ಸರ್ಕಾರ, ಸಂಘ ಸೇರಿ ಇದರಲ್ಲಿ ಎಲ್ಲರೂ ಇದ್ದೇ ಇರ್ತಾರೆ, ಆದ್ರೆ ಕಾಂಗ್ರೆಸ್ ಅಧ್ಯಕ್ಷರಾಗಿ ಈ ತರ ಹೇಳಕ್ಕಾಗಲ್ಲ ಅಂತ ಹರಿಪ್ರಸಾದ್ ಅವ್ರು ಚಾಟಿ ಬೀಸಿದ್ದಾರೆ. ಆ ತರ ಹೇಳಿದ್ರೆ ಕ್ಷಮೆ ಕೇಳಬೇಕು, ನಾನೇನಾದ್ರೂ ಪಕ್ಷದ ಅಧ್ಯಕ್ಷ ಆಗಿದ್ರೆ. ಇವರು ಬರೀ ಒಬ್ರು ಮಿನಿಸ್ಟರು, DCM ಅಷ್ಟೇ ಅಲ್ಲ, ಇವರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಇವರು ಕಾಂಗ್ರೆಸ್ನ ಸಿದ್ಧಾಂತವನ್ನ ಬಿಟ್ಟು ಒಂದು ಇಂಚು ಆ ಕಡೆ ಈ ಕಡೆ ಹೋಗೋದಿಕ್ಕೂ ಕೂಡ ಪರ್ಮಿಷನ್ ಅನ್ನ ಹೊಂದಿಲ್ಲ dkshivakumar ಅವರು. ಅವರು ಪಕ್ಷದ ಅಧ್ಯಕ್ಷರು, ಪಕ್ಷದ ದೊಡ್ಡ ಜವಾಬ್ದಾರಿಯಲ್ಲಿದ್ದಾರೆ. ಸೊ ಅವರು ಈಗ ಕ್ಷಮೆ ಕೇಳಬೇಕಾಗತ್ತೆ. ಮಹಾತ್ಮ ಗಾಂಧಿಯವರನ್ನ ಕೊಂದವರು, ಅವರನ್ನು ಹೊಗಳಕ್ಕಾಗತ್ತಾ ಅಂತ ಅಟ್ಯಾಕ್ ಮಾಡಿದ್ದಾರೆ ಹರಿಪ್ರಸಾದ್ ಅವರು. ಮಹಾತ್ಮ ಗಾಂಧಿಯನ್ನ ಕೊಂದವರು RSSನವರು, ಅವರ ಸಮರ್ಥನೆ ಮಾಡ್ಕೊಳ್ಳೋದು ಸರಿಯಲ್ಲ ಅಂತ ಹರಿಪ್ರಸಾದ್ ಅವರ ಸ್ಟೇಟ್ಮೆಂಟ್. dkshivakumar ಅವ್ರಿಗೆ ಹಲವಾರು ಮುಖಗಳಿವೆ. ಒಂದ್ಸಲ ಕೃಷಿಕರು ಅಂತಾರೆ, ಉದ್ಯಮಿ ಅಂತಾರೆ, ಕ್ವಾರಿ ಓನರ್ ಅಂತಾರೆ, ಬಿಸ್ನೆಸ್ ಮ್ಯಾನ್ ಅಂತಾರೆ. ಯಾರನ್ನ ಮೆಚ್ಚೋಕೆ ಇದೆಲ್ಲ ಅಂತ ಅಟ್ಯಾಕ್ ಮಾಡಿರೋದು. ಡೆಪ್ಯೂಟಿ CM ಆಗಿ ಅವರು ಏನಾದರೂ ಮಾತಾಡ್ಕೊಂಡಿದ್ರೆ ಅಂತ ತಪ್ಪಾಗ್ತಿರ್ಲಿಲ್ಲ. ಆದ್ರೆ ಅವರು ಪಕ್ಷದ ಅಧ್ಯಕ್ಷರು, ಪಕ್ಷದ ಸಿದ್ಧಾಂತವನ್ನ ಅಧ್ಯಕ್ಷರೇ ಪಾಲಿಸದೆ ಹೋದ್ರೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಾಗತ್ತೆ ಅನ್ನೋ ರೀತಿಯಲ್ಲಿದೆ ಇದು ಎಚ್ಚರಿಕೆ ಸೋನಿಯಾ ಆಪ್ತರದ್ದು.
ಈಗ ಭಾರತೀಯ ಜನತಾ ಪಾರ್ಟಿಯವರು ಇಂಥ ವಿಚಾರವನ್ನು ಸಮರ್ಥಿಸ್ಕೊಳ್ಳೇಬೇಕು. ಯಾಕಂದರೆ RSSನ ಈ ದೇಶದಲ್ಲಿ 3 ಬಾರಿ ಈಗಾಗಲೇ ನಿಷೇಧ ಮಾಡಿದ್ದಾರೆ.
dkshivakumar ಅವರು ಡೆಪ್ಟಿ ಮುಖ್ಯಮಂತ್ರಿಗಳಾಗಿ ಸಂಘ ಪ್ರಾರ್ಥನೆ ಮಾಡೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಯಾಕಂದ್ರೆ ಸರ್ಕಾರ ಅಂತಕ್ಕಂಥದ್ದು ಅದು ಒಂದು ಪಕ್ಷದ ಸರ್ಕಾರ ಅಲ್ಲ, ಇಡೀ 7 ಕೋಟಿ ಕರ್ನಾಟಕ ಜನತೆಯ ಸರ್ಕಾರ. ಅದರಲ್ಲಿ ಎಲ್ಲ RSS ಅವರು ಇದ್ದಾರೆ, ಜಮಾತೆ ಇಸ್ಲಾಮಿ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ, ತಾಲಿಬಾನಿಗಳು ಇದ್ದಾರೆ. ಆದರೆ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರು ಆ ರೀತಿ ಹೇಳೋಂಗಿಲ್ಲ. ಅವ್ರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದ್ರೆ ಅವರು ಕ್ಷಮೆ ಕೇಳಬೇಕಾಗುತ್ತೆ. ಯಾಕಂದ್ರೆ ಮಹಾತ್ಮ ಗಾಂಧಿ ಅವ್ರನ್ನ ಕೊಂದಂತ ಸಂಘಟನೆ, ಆ ಸಂಘಟನೆಯ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಆದ್ರಿಂದ ಬಹಳ ಸ್ಪಷ್ಟವಾಗಿ ಅವರು ಡೆಪ್ಟಿ ಮುಖ್ಯಮಂತ್ರಿಗಳಾಗಿ ಅದನ್ನ ಮಾಡ್ಕೊಂಡು, ಯಾಕಂದ್ರೆ ಅವರು ಹಲವಾರು ಮುಖಗಳಿದೆ ಶಿವಕುಮಾರ್ ಅವರು. ಅವರು ಕೃಷಿಕರು ಅಂತಾರೆ, ಆಮೇಲೆ ಕ್ವಾರಿ ಓನರು ಅಂತಾರೆ, ಆಮೇಲೆ ಎಜುಕೇಶನಿಸ್ಟು ಅಂತಾರೆ, ಬಿಸ್ನೆಸ್ ಮನ್ನು ಅಂತಾರೆ, ಇಂಡಸ್ಟ್ರಿಯಲಿಸ್ಟು ಅಂತಾರೆ. ಒಂಥರ ಅವ್ರಿಗೆ ಪ್ಯಾಷನ್ ಇದು ಇರ್ಬೋದು. ಇದು ಯಾರಿಗೆ ಸಂದೇಶ ಅವ್ರು ಕೊಡಬೇಕು ಅನ್ನೋದು ಅವರು ಅವ್ರ ಗಮನದಲ್ಲಿ ಇಟ್ಕೊಂಡಿದ್ದಾರೆ, ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಅವರು ಈ ಒಂದು ಸಂಘ ಪ್ರಾರ್ಥನೆ ಮಾಡಿ ಯಾರನ್ನ ಮೆಚ್ಚಕ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅದು ಡೆಪ್ಟಿ ಮುಖ್ಯಮಂತ್ರಿಯಾಗಿ ಮಾಡಿರೋದು ನಮ್ದೇನು ಅಭ್ಯಂತರ ಇಲ್ಲ. ಕಾಂಗ್ರೆಸ್ ಅಧ್ಯಕ್ಷರಾಗಿ ಮಾಡಿದ್ರೆ ಅವರು ಕ್ಷಮೆ ಕೇಳಬೇಕು. ಶಿವಕುಮಾರ್ ಅವರು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ನಾನು ಲಾ ಕಾಲೇಜಲ್ಲಿದ್ದೆ, ಅವರು ಇನ್ನೂ PUCನಲ್ಲಿದ್ದರು. ಆಗ್ಲಿಂದ ನಾನು ನೋಡಿದ್ದೀನಿ. ಈಗಾಗಲೇ ಹೇಳಿದ್ನಲ್ಲ, ಅವ್ರಿಗೆ ಹಲವಾರು ಮುಖಗಳಿದೆ. ಕೃಷಿಕರು, ವ್ಯಾಪಾರಸ್ಥರು, ಉದ್ಯೋಗಿಗಳು, ಎಜುಕೇಶನಿಸ್ಟು ಅಂತ ಎಲ್ಲ ಇದೆ, ಒಂದು ರಾಜಕಾರಣಿ ಕೂಡ ಇದೆ. ಆದ್ರಿಂದ ಸದನದಲ್ಲಿ ನಮ್ಮ ಸಿದ್ಧಾಂತ ಏನೇ ಇರ್ಬೋದು, ಪಕ್ಷದ ಸಿದ್ಧಾಂತದಲ್ಲಿ ಯಾರೂ ಸಹ ರಾಜಿ ಆಗೋದಿಲ್ಲ. ಮಹಾತ್ಮ ಗಾಂಧಿ ಅವ್ರನ್ನ ಕೊಂದಂತ ಜನಗಳ ಸಂಘಟನೆ ಸಂಬಂಧ ಇರ್ತಕ್ಕಂಥ ಸಂಘಟನೆಗಳಲ್ಲಿ ಇದು ಸಂಘ ಪ್ರಾರ್ಥನೆ ಮಾಡೋದು ಸರಿ ಇಲ್ಲ. ಅವ್ರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದ್ರೆ ನಾನು ಇಷ್ಟೊತ್ತಿಗೆ ಕ್ಷಮೆ ಕೇಳಬೇಕು ಅಂತ ಹೇಳ್ತಾರೆ. ಅವರು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಹೇಳಿರೋದ್ರಿಂದ ನಮ್ದೇನು ಅಭ್ಯಂತರ ಇಲ್ಲ. ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದ್ರೆ ನಾನೇ ಮೊಟ್ಟ ಮೊದಲಿಗೆ ಅವ್ರಿಗೆ ಕ್ಷಮೆ ಕೇಳಬೇಕಾಗುತ್ತೆ ಕಾಂಗ್ರೆಸ್ ಅವ್ರನ್ನ ಅಂತ ಹೇಳ್ತಾ ಇದ್ದೆ.
ಕೆಲವು ಚರ್ಚೆಗಳು ಸರ್, ಈಗ dkshivakumar ಅವರು ಒಂದು ಕಾಲು ಕಾಂಗ್ರೆಸ್ ಹೊರಗಿಟ್ಟಿದ್ದಾರೆ. ಮುಖ್ಯಮಂತ್ರಿ ಮಾಡದೇ ಇದ್ರು ಅವ್ರು ಬಹುಶಃ ಬಿಜೆಪಿ ಸೇರ್ಬೋದು, ಮಹಾರಾಷ್ಟ್ರದ ರೀತಿಯಾದಂತಹ ಬೆಳವಣಿಗೆಗಳಾಗಬಹುದು ಅನ್ನುವಂಥ ವಿಶ್ಲೇಷಣೆ.
ಕಾಂಗ್ರೆಸ್ ಪಕ್ಷದಲ್ಲಿ ಇದನ್ನ ನಾವು ಬಹಳ ವರ್ಷದಿಂದ ನೋಡಿದ್ದೀವಿ, ಇದೇನು ಹೊಸದೇನಲ್ಲ. ಎಷ್ಟೋ ಜನ ಹೋಗಿದ್ದಾರೆ, ಬಂದಿದ್ದಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಆ ಧೈರ್ಯ ಅವ್ರು ಮಾಡೋದಿಲ್ಲ ಅಂತ ನನಗೆ ಅನ್ಸುತ್ತೆ.
dkshivakumar ಅವರು ವಿದ್ಯಾರ್ಥಿ ಜೀವನದಲ್ಲಿ ಏನಾದರೂ ಮಾಡಿರಬಹುದು, ಯಾಕಂದ್ರೆ ಸದನದಲ್ಲಿ ಬಂತಲ್ಲ ಅದು, RSS ಚಡ್ಡಿ ಹಾಕಿದ್ರಂತೆ dkshivakumar ಅವರು ಚಿಕ್ಕವರಿದ್ದಾಗ ಅಂತ ಅಶೋಕ್ ಅವರೆಲ್ಲ ಹೇಳಿದ್ರಲ್ಲ, ಅದೆಲ್ಲ ನೆನಪು ಮಾಡ್ಕೊಳ್ತಾ ಮಾತಾಡ್ತಾರೆ. ಗಾಂಧಿ ಕೊಂದವ್ರ ಜೊತೆ ನಮ್ಗೆ ಎಂಥ ಸಂಬಂಧ, ಸಂಘದ ಪ್ರಾರ್ಥನೆ ಹೇಳಿದ್ ಸರಿ ಅಲ್ಲವೇ ಅಲ್ಲ, ಅದು ಸೆಷನ್ ಅಲ್ಲಿ ಬೇರೆ. ಕಾಂಗ್ರೆಸ್ ಅಧ್ಯಕ್ಷರಾಗಿ ನಾನೇನಾದ್ರೂ ಇಂಥ ಕೆಲಸ ಅಪ್ಪಿತಪ್ಪಿ ಮಾಡಿದ್ರೆ ಖಂಡಿತ ಕ್ಷಮೆ ಕೇಳ್ತಾ ಇದ್ದೆ.
ಸೊ ಬಿಜೆಪಿಗೆ ಹೋಗೋ ಥರ ದೊಡ್ಡ ರಿಸ್ಕ್ ಎಲ್ಲ ತಗೊಳ್ತಾರೆ ಅಂತ ಅನಿಸಲ್ಲ, ಆದರೆ ಈ ಕೆಲಸ ಅಂತೂ ಸರಿ ಇಲ್ಲ, ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದ್ದಾರೆ ಹರಿಪ್ರಸಾದ್ ಅವರು. ಇದು ಗಮನ ಸೆಳೀತಿದೆ. ಬಟ್ ಇಷ್ಟೆಲ್ಲ ಆದ್ರೂ ಪಕ್ಷದ ಒಳಗಡೆ ಅಪಸ್ವರ ಒಬ್ರಲ್ಲ ಇಬ್ರಲ್ಲ, ರಾಜಣ್ಣ ಅವರಿಂದ ಹಿಡಿದು Satish jarakiholi ಅವರ ಮಾತು ಕೇಳಿಸ್ಕೊಳ್ತಿದ್ದೀವಿ. ಎಲ್ಲರೂ ರಿಯಾಕ್ಷನ್ ಮೇಲೆ ರಿಯಾಕ್ಷನ್ ಕೊಡ್ತಿದ್ದಾರೆ. ಅವ್ರನ್ನ ಕೇಳಿ ಅನ್ನೋದ್ರ ಜೊತೆ ಜೊತೆಗೆ ಇದು ತಪ್ಪು, ನಮಗೂ ಬರುತ್ತೆ, ನಾವು ಹಂಗಂತ ಹಾಡಲ್ಲ ಅನ್ನುವಂಥ ಏಟು ಕೊಡ್ತಿದ್ದಾರೆ. ಅವ್ರು ಮಾಡಿದ್ರೆ ಎಲ್ಲ ಸರಿ, ಏನ್ ಮಾಡಿದ್ರು ಸರಿ, ಏನ್ ಬೇಕಾದ್ರೂ ಮಾಡಬಹುದು. ಅಮಿತ್ ಶಾ ಅವ್ರ ಜೊತೆನೂ ಮಾತಾಡಬಹುದು, ಮೀಟಿಂಗು ಮಾಡಬಹುದು, ಶಾಸಕರ ಜೊತೆಗೆ ಅಲ್ಲಿ ಹೋಗಿ ಕುಂಭಮೇಳದಲ್ಲಿ ಮಿಂದೆದ್ದು ಬರಬಹುದು, ಅಮಿತ್ ಶಾ ಜೊತೆ ಸ್ಟೇಜ್ ಶೇರ್ ಮಾಡಬಹುದು. ಕಾಂಗ್ರೆಸ್ಗೆ ತದ್ವಿರುದ್ಧವಾದ ಸಿದ್ಧಾಂತವನ್ನ ಹಾಡು ಹೊಗಳಿದ್ರು ಅವ್ರ ಮೇಲೆ ಕ್ರಮ ಇಲ್ಲ, ನಾವು ಮಾಡಿದ್ರೆ ತಪ್ಪು ಅನ್ನೋ ರೀತಿ. ಯಾಕಂದ್ರೆ ರಾಜಣ್ಣವರು ರಾಹುಲ್ ಗಾಂಧಿ ಅವ್ರ ವಿರುದ್ಧ ಮಾತಾಡಿದ್ದಕ್ಕೆ ಆಕ್ಷನ್ ಆಯ್ತು. ಹಾಗಾದ್ರೆ ಇವರು ಪಕ್ಷದ ವಿರುದ್ಧನೇ ಮಾತಾಡಿದ್ದಾರಲ್ಲ ಅನ್ನೋ ರೀತಿಯಲ್ಲಿ ಸಿದ್ದು ಕ್ಯಾಂಪ್ ಈಗ ಮುಗಿಬಿದ್ದಿದೆ. Satish jarakiholi ಅವರು ಏನು ಹೇಳ್ತಿದ್ದಾರೆ ನೋಡಿ. ಕೆಲವೊಂದ್ಸಲ ಇಲ್ಲಿ ಏನೇನ್ ಆಗ್ತಿರತ್ತೆ ಅನ್ನೋದು ರಾಹುಲ್ ಗಾಂಧಿ ಅವರ ಹೈಕಮಾಂಡ್ ನಾಯಕರ ಗಮನಕ್ಕೆ ಹೋಗಿರಲ್ಲ. ಕೆಲವೊಂದು ಹೋಗುತ್ತೆ, ಕೆಲವೊಂದು ಹೋಗಲ್ಲ. ಅಂದ್ರೆ ರಾಜಣ್ಣವ್ರದ್ದು ಬೇಗ ಹೋಗ್ಬಿಡ್ತು ಗಮನಕ್ಕೆ ಅನ್ನೋ ತರ ಇರ್ಬೋದು. ಹಾಗಾಗಿ ಈಗ ಇದನ್ನ ಗಮನಕ್ಕೆ ತರಬೇಕು, ಡೆಲ್ಲಿಗೆ ಇದನ್ನ ತಲುಪಿಸುವ ಕೆಲಸ ಆಗಬೇಕು ಅಂತಿದ್ದಾರೆ. ಅಂದ್ರೆ ಆಕ್ಷನ್ ಆಗಲೇಬೇಕು ಅಂತ ಈಗ ಆಗ್ರಹ ವ್ಯಕ್ತವಾಗ್ತಿದೆ dkshivakumar ಅವರ ವಿರುದ್ಧ. ರಾಜ್ಯದಲ್ಲಿ ಏನೇನ್ ಆಗ್ತಿದೆ ಎಲ್ಲವೂ ಗೊತ್ತಾಗಬೇಕು, ನಾವು ನಿರ್ಧಾರ ಮಾಡೋಕ್ಕಾಗಲ್ಲ, ಇದನ್ನ ಸಿದ್ದರಾಮಯ್ಯನವರು ಹೈಕಮಾಂಡು ನಿರ್ಧಾರ ಮಾಡಬೇಕು, ಸಿದ್ದರಾಮಯ್ಯನವರು ಹೈಕಮಾಂಡ್ ತಲುಪಿಸ್ಬೇಕು, ಹೈಕಮಾಂಡ್ ನಿರ್ಧಾರ ಮಾಡಬೇಕು ಅನ್ನೋ ಮಟ್ಟಿಗೆ ಈಗ ಆಕ್ರೋಶ ಸಿಡಿದಿದೆ. ಇಷ್ಟೆಲ್ಲ ಆಗ್ತಿರೋ ಹೊತ್ತಲ್ಲಿ ಒಂದೇ ಒಂದು ಮಾತು dkshivakumar ಅವ್ರಿಗೆ ಇದೇನು ದೊಡ್ಡ ವಿಷಯ ಅಲ್ಲ, ನಾನು ಹೇಳಿದ್ ಬೇರೆ ಅರ್ಥದಲ್ಲಿ ಆದ್ರೂ ಅದು ಅಪಾರ್ಥವಾದ್ರೆ ಕ್ಷಮೆ ಇರಲಿ, ಪಕ್ಷದ ನಿಷ್ಠ ನಾನು ಅಂತ ಯಾವಾಗ್ಲೂ ಹೇಳ್ಕೊಳ್ತಿರ್ತಾರಲ್ವ ಅವರು. ನನಗೆ ದೇವಸ್ಥಾನ ಹೈಕಮಾಂಡ್ ಭೇಟಿ ಆಗೋದು ಅಂದ್ರೆ ಒಂದೇ ಒಂದು ಕ್ಷಮೆ ಕೇಳ್ಬಿಡ್ಬಹುದಿತ್ತು, ಯಾಕೆ 2-3 ದಿನಗಳಿಂದ ಎಳೆದಾಡ್ತಿದ್ದಾರೆ ಪಕ್ಷದವರೇ, ರಿಪೋರ್ಟ್ ಮೇಲೆ ರಿಪೋರ್ಟ್ ಡೆಲ್ಲಿಗೆ ಹೋಗ್ತಿದೆ, ಯಾಕೆ ಅವರು ಮಾತಾಡ್ತಿಲ್ಲ? dkshivakumar ಅವರ ಮನಸ್ಸಲ್ಲಿ ಏನಿದೆ? BL Santosh ಅವ್ರನ್ನ ಬೇರೆ ವಹಿಸ್ಕೊಂಡು ಮಾತಾಡ್ದಂಗೆ ಸೌಂಡ್ ಆಯ್ತು, ತಿಮರೋಡಿ ಬಾಯಿಗೆ ಬಂದಂಗೆ ನಮ್ಮ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಅನ್ನೋ ಥರ, ಪ್ರಧಾನ ಕಾರ್ಯದರ್ಶಿ ಅನ್ನೋ ಥರ ಅವರ ಬಾಯಲ್ಲಿ ಬಂದುಬಿಡ್ತು. ಅಂದ್ರೆ ನಮ್ಮ ಅಂತ ಜನರಲ್ ಆಗಿ ಬಂದುಬಿಡುತ್ತೆ, ಹಂಗೆ ಹೇಳಿದ್ರು. ಅಥವಾ ಆದರೂ ಯಾಕಷ್ಟು ಮರುಕ ಸಂತೋಷ್ ಅವ್ರ ಬಗ್ಗೆ ಯಾಕೆ ಈ ಥರ ಮಾತಾಡ್ತಿದ್ದಾರೆ dkshivakumar ಅವರು, ಏನೋ ನಡೀತಿದೆಯಲ್ಲ ಅನ್ನೋ ಥರ ಚರ್ಚೆಗಳು ಒಂದ್ ಕಡೆ ಆಗ್ತಿರೋ ಹೊತ್ತಲ್ಲಿ dkshivakumar ಅವರ ಈ ಮೌನ.
ಸೊ ಅದಕ್ಕೆ ಅವರೇ ಸ್ಪಷ್ಟೀಕರಣ ಕೊಡ್ಬೇಕು, ಯಾಕಂದ್ರೆ ನಾ ಕೊಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಅವ್ರ ಹೇಳಿಕೆ, ನಮ್ಮ ಹೇಳಿಕೆ ಅಲ್ಲ.
ಅಲ್ಲ, ರಾಜನ್ ಅವ್ರು ಹೇಳುವಂತ ಸರ್.
ಸರ್, ರಾಜಣ್ಣ ಅವರ ವಿಚಾರದಲ್ಲಿ ಒಂದು ನ್ಯಾಯ, DKC ಅವರು RSS ಹಾಡನ್ನ ಹಾಡ್ತಾರೆ, ಅವ್ರಿಗೊಂದು ನ್ಯಾಯ. ಹೈಕಮಾಂಡ್ ಈ ತರ ಒಂದು ಧೋರಣೆ ಅನುಸರಿಸ್ತಾ ಅಂತ.
ಹೈಕಮಾಂಡು ಮುಖ್ಯಮಂತ್ರಿಗಳದಾರ, ಅವರ ತೀರ್ಮಾನ ಮಾಡ್ಬೇಕು. ಯಾಕಂದ್ರೆ ನಮ್ಮ ಮಟ್ಟಕ್ಕೆ ಅದನ್ನ ತೀರ್ಮಾನ ಮಾಡ್ಲಿಕ್ಕೆ ಆಗುಲ್ಲ, ಅದಕ್ಕೆ ಯಾವುದೇ ಒಂದು ಅಂತಿಮ ನಿರ್ಧಾರ ಬರ್ಲಿಕ್ಕೆ ಸಾಧ್ಯ ಆಗೋಲ್ಲ. ರಾಜ್ಯದಲ್ಲಿ ಏನ್ ನಡೀತದ ಅವರಿಗೆ ಗಮನಕ್ಕೆ ಮುಟ್ಟಬೇಕು. ಕೆಲವು ವಿಷಯ ಮುಟ್ಟೋಲ್ಲ ರಾಹುಲ್ ಗಾಂಧಿ ಅವರಿಗೆ, ಮುಟ್ಸುವಂತ ಪ್ರಯತ್ನ ಆಗ್ಬೇಕು. ಅಂದಾಗ ಇದಕ್ಕೆ ಹೇಳಿದ ನ್ಯಾಯ ಸಿಗ್ತದೆ.
ಈಗ ರಾಜಣ್ಣ ಅವರು ಅಸಮಾಧಾನ ಹೊರಹಾಕಿದ್ದಾರೆ. ಕೆಲವೊಂದಿಷ್ಟು ಜನ ಈಗ ಅಮಿತ್ ಶಾ ಅವ್ರ ಜೊತೆ ವೇದಿಕೆ ಹಂಚ್ಕೊಂಡು ಕೂಡ ಅವ್ರ ಮೇಲೆ ಕ್ರಮ ಆಗುತ್ತೆ. ಈಗ ವೇದಿಕೆ ಹಂಚ್ಕೊಂಡು ಕೂಡ ಏನಾಗುತ್ತೆ?
ಅದೇ ಹೇಳಿದ್ರಲ್ಲ, ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ, ಅದು ಹೈಕಮಾಂಡ್ ಅವ್ರು ಗಮನಿಸ್ಬೇಕಷ್ಟೇ.
ಹಿಂದುಳಿದ ಪ್ರಯತ್ನ ಸರ್.
ಇಲ್ಲೆಲ್ಲ ಅದನ್ನ ಹೆಂಗ್ ಹೇಳಕ್ಕಾಗಲ್ಲ, ಹಿಂದುಳಿದವರ ಮುಂದುವರ್ಗ ಅಂತ ಹೇಳಕ್ಕಾಗಲ್ಲ. ಘಟನೆ ನಡೆದಿದೆ. ಸೂಕ್ಷ್ಮ.
dkshivakumar ಅವರ ಮುಂದಿನ ದಾರಿ ಏನು? dkshivakumar ಅವ್ರಿಗೆ ಅಕ್ಟೋಬರ್ ನವೆಂಬರಲ್ಲಿ ಏನು ಆಗಲ್ಲ ಅನ್ನೋ ಕ್ಲಾರಿಟಿ ಸಿಕ್ಬಿಟ್ಟಿದ್ಯಾ? dkshivakumar ಅವರು ಹೇಳಿರೋದೇ ಇಷ್ಟು ಜಟಾಪಟಿ ಆಗ್ತಿರುವಾಗ ಅವರ ಇವರು ಬಾಮೈದ ಅನ್ಸುತ್ತೆ ಅವರು, ರಂಗನಾಥ್ ಅವರು, ಶಾಸಕ ಕುಣಿಗಲ್ ಶಾಸಕ ರಂಗನಾಥ್ ಅವರು, DK ಕ್ಯಾಂಪ್ನ ಶಾಸಕರು, ತಾವು ಏನು RSS ಗೀತೆ ಹಾಡು ತೋರಿಸ್ಬಿಟ್ಟಿದ್ದಾರೆ. ನಮಗೂ ಬರುತ್ತೆ RSS ಗೀತೆ, ತುಂಬ ಇಂಪಾಗಿದೆ RSS ಗೀತೆ ಅಂತೆಲ್ಲ ರಂಗನಾಥ್ ಅವರೆಲ್ಲ ಹಾಡು ಹೊಗಳಿದ್ದಾರೆ. ಇದು ಇನ್ನೂ ಕುತೂಹಲಕ್ಕೆ ಕಾರಣ ಆಗಿದೆ. ಒಬ್ರು ಹೇಳಿದ್ದಲ್ಲದೆ ಇನ್ನೂ ಒಬ್ರು ಹೇಳಕ್ ಶುರು ಮಾಡಿರೋದೆಲ್ಲ ವೆರಿ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಇದು ರಾಜ್ಯ ಕಾಂಗ್ರೆಸ್ನಲ್ಲಿ. ಕಾದು ನೋಡಬೇಕು. ಈಗ ಕೈಕಮಾಂಡ್ ತನಕ ಹೋಗಿ ತಲುಪಿದೆ ಇದು. ಸೀನಿಯರ್ಸೇ ಕೆಂಡ ಉಗುಳ್ತಿದ್ದಾರೆ ಇದ್ರ ವಿರುದ್ಧ. ಬಿಜೆಪಿ ನಾಯಕರು ಸೀನಿಯರ್ಸ್ ಎಲ್ಲ ಶಶಿ ತರೂರ್ ಅವರು, dkshivakumar ಅವರು ನಮ್ಮ ಜೊತೆ ಇದ್ದಾರೆ ಅನ್ನೋ ಅರ್ಥದ ಮಾತುಗಳನ್ನು ಶುರು ಮಾಡಿರೋದು ಇನ್ನೂ ಕುತೂಹಲ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.